Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನಲ್ಲಿ ಮಿಣಜಗಿ ಗ್ರಾಮಸ್ಥರು ಹಾಗೂ ಯತ್ನಾಳ್ ಅಭಿಮಾನಿಗಳಿಂದ ಬಿಜೆಪಿಯಿಂದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆಯನ್ನ ಖಂಡಿಸಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ಗ್ರಾಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಸೇರಿದ ಯತ್ನಾಳರ ಅಪಾರ ಅಭಿಮಾನಿಗಳು ಗ್ರಾಮದ ಶ್ರೀ ಬಸವೇಶ್ವರ ವೃತ್ತದಿಂದ ಪ್ರತಿಭಟನಾ ಮೆರವಣಿಗೆಯನ್ನ ಆರಂಭಿಸಿ ಅಲ್ಲಿಂದ ಗ್ರಾಮ ಪಂಚಾಯಿತಿ ಮಾರ್ಗ, ಚೆನ್ನಮ್ಮ ವೃತ್ತ, ಸಂತ ಸೇವಾಲಾಲ್ ದೇವಸ್ಥಾನದ ಮೂಲಕ ಹಾಯ್ದು ನಂತರ ಮತ್ತೆ ಚೆನ್ನಮ್ಮ ವೃತ್ತಕ್ಕೆ ತಲುಪಿದ್ರು. ಚೆನ್ನಮ್ಮ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಕೆಲ ಹೊತ್ತು ರಸ್ತಾ ರೋಕೋ ನಡೆಸಿ ಯತ್ನಾಳ್ ಪರ ಘೋಷಣೆಯನ್ನ ಕೂಗಿ ಉಚ್ಚಾಟನೆಯ ನಿರ್ಧಾರವನ್ನ ಉಗ್ರವಾಗಿ ಖಂಡಿಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಂತರ ಪ್ರತಿಭಟನೆಯನ್ನ ಉದ್ದೇಶಿಸಿ ವಿಜಯಪುರ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಮಾತನಾಡಿ, ಉತ್ತರ ಕರ್ನಾಟಕದಲ್ಲಿ ಬಿಜೆಪಿ ಪಕ್ಷವನ್ನ ಕಟ್ಟುವಲ್ಲಿ ಯತ್ನಾಳ್ ಅವರ ಶ್ರಮ ಅಪಾರವಾಗಿದೆ. ಅವರೊಬ್ಬ ಬಿಜೆಪಿ ಜನನಾಯಕ. ಬಿಜೆಪಿ ಕಟ್ಟಿ ಬೆಳೆಸಿದವರನ್ನ ಪಕ್ಷ ಅವರನ್ನ ಕೈ ಬಿಡಬಾರದು. ಬಾಯಿ ಚಪಲಕ್ಕಾಗಿ ಮಾಜಿ ಶಾಸಕ ಎಸ್ ಪಾಟೀಲ ನಡಹಳ್ಳಿ ಯತ್ನಾಳ್ ಅವರ ಬಗ್ಗೆ ಹಗುರವಾಗಿ ಮಾತನಾಡುವುದು ಸರಿಯಲ್ಲ. ಯತ್ನಾಳ್ ಕರ್ನಾಟಕದ ಹಿಂದೂ ಹುಲಿ. ನೀನು ಯಾವ ಲೆಕ್ಕ? ಹಿಂದುತ್ವವನ್ನ ಮರೆತಿದ್ದಕ್ಕಾಗಿ ನೀವು ಮಾಜಿಗಳಾಗಿದ್ದೀರಿ. ನೀವು ಹಾಕಿದ ಸವಾಲನ್ನ ನಾವು ಸ್ವೀಕರಿಸಿದ್ದೇವೆ. ಮುದ್ದೆ ಬಿಹಾಳದಲ್ಲಿಯೇ 1 ಲಕ್ಷ ಜನರನ್ನ ಸೇರಿಸಿ ಬೃಹತ್ ಹೋರಾಟವನ್ನ ಮಾಡಿ ತೋರಿಸ್ತೇವೆ. ಬೇಕಿದ್ರೆ ಜನರನ್ನ ಲೆಕ್ಕ ಹಾಕಿಕೊಂಡು ಹೋಗ್ಲಿ ಅಂತ ಹೇಳಿ ಗುಡುಗಿದ್ದಾರೆ. ಯತ್ನಾಳ್ ಮತ್ತೆ ಬಿಜೆಪಿಗೆ ಬಂದೇ ಬರ್ತಾರ. ನಾಲಿಗೆ ಹರಿಬಿಟ್ಟವರಿಗೆ ಮುಂದೆ ಮಾರಿ ಹಬ್ಬ ಕಾದಿದೆ ಎಂದು ಎಚ್ಚರಿಕೆಯನ್ನ ನೀಡಿದ್ರು.
ಯಾರ್ಯಾರು ಏನೇನು ಟೀಕಾ ಮಾಡಕ್ ಹೋಗಿ ಅವ್ರ ವಿರುದ್ಧ ಮಾಡಕ್ ಹೋಗಿ ಎಲ್ಲೆಲ್ಲಿ ಅದಾರ ಅನ್ನೋದು ನಿಮ್ಗೆಲ್ಲ ಗೊತ್ತೈತಿ. ಅದಕ್ಕ ಬಹಳ ಹಾರ್ಯಾಡಬಾರ್ದು. ಈ ಕಾಲ ಹಿಂಗೆ ಇರುದಿಲ್ಲ. ಖಂಡಿತ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಭಾರತೀಯ ಜನತಾ ಪಕ್ಷ ವಾಪಸ್ ತಗೋತದಂತ ಮಾತು ನಿಮ್ಗೆ ನೆನಪಿರ್ಲಿಲ್ಲ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಈ ಒಂದು ಸಂದರ್ಭದಲ್ಲಿ ಬಹಳ ಬಹಳ ಮಾತಾಡಿದವ್ರಿಗೆ ಉತ್ತರ ಕೊಡ್ಬೇಕಾಗ್ಯದ. ಅದಕ್ಕೆ ನಾಳೆಗೆ ತಾಳಿ ಕೊಟ್ಟಾಗೈತಿ, 2 ದಿನ ಬಿಟ್ಟು ಮುದ್ದೆ ಬಳದಾಗೈತಿ. ಅದಕ್ಕೆ ಹೇಳಿದ್ಮೇಲೆ ನಿಮ್ಗತಿ ನನ್ನ ಬಳಿ ಆಕ್ರೋಶ ಬಹಳ ಐತಿ, ಆದ್ರೆ ನನ್ನ ಭಾಷಣ 3 ದಿನ ಮಾತಾಡಕ್ ಬರುದಿಲ್ಲ ಅಂತೇಳಿ. ಅದಕ್ಕೆ ನಾಳೆಗೆ ಮಾತಾಡೋರು ಬರ್ತಾರ, ಮತ್ತೆ ಇನ್ನೊಂದ್ 2 ದಿನದಾಗ ಮುದ್ದೆ ಬಾಳ ಮಾತಾಡೋರು ಬರ್ತಾರ. ನಿಮ್ಗೆ ಒಂದೇ ಒಂದು ವಿನಂತಿಯನ್ನು ಹೇಳ್ತೀನಿ ನಾನು, ಏನಂತಂದ್ರ ಬಸನಗೌಡ ಪಾಟೀಲ್ ಅವ್ರದ್ದು ಹೋರಾಟ ಈ ಜಿಲ್ಲೆಯಲ್ಲಿ ಎಲ್ಲೇ ಐತೆ ಅಂತ ನೀವು ವಾಟ್ಸಪ್ನ್ಯಾಗ ನೋಡಿದ್ರಿ ಅಂದ್ರೆ ನಿಮ್ಗೆ ಯಾರು ಕರೀಬೇಕಾಗಿಲ್ಲ, ನೀವೆಲ್ಲರೂ ಅಲ್ಲಿಗೆ ಬರ್ಬೇಕನ್ನಂತ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ಕೊತೀನಿ.
ಇಂಥ ಕೀಳು ಮಟ್ಟದ ರಾಜಕಾರಣವನ್ನ ಅಪ್ಪು ಪಟ್ಟಣ ಶೆಟ್ಟಿ ಅಂತವ್ರು, ನಡಳ್ಳಿ ಅಂತವ್ರು ಮಾಡಾಕತ್ಯಾರ. ಇದಕ್ಕ ನಾವು ಉತ್ತರ ಕೊಡುದಲ್ಲ, ಯತ್ನಾಳ್ ಗೌಡರ ಅಭಿಮಾನಿ ಬಳಗ ಏನೈತಿ ಇಡೀ ಕರ್ನಾಟಕ ತುಂಬಾ ಐತಿ, ಅವರೇ ನಿಮ್ಗೆ ಉತ್ತರ ಹೇಳ್ತಾರನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಗಟ್ಟಿಯಾಗಿ ಮಾತಾಡಿ, ನಾಳೆಯ ದಿವಸ ತಾವೆಲ್ಲರೂ ತಾಳಿಕೋಟೆಗೆ ಬರಬೇಕು. ಅತ್ಯಂತ ದೊಡ್ಡ ಪ್ರಮಾಣದ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿ ಐತಿ. ಅದಕ್ಕ ಆಗಮಿಸಿರ್ತಕ್ಕಂಥ ಎಲ್ಲ ಮಿಣಜಗಿ ಗ್ರಾಮದ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಎಲ್ಲರಿಗೂ ಕೂಡ ನಾನು ಈ ಒಂದು ಸ್ವಯಂ ಪ್ರೇರಿತ ಬಂಧನ ಕೊಟ್ಟು, ನನಗೂ ಕೂಡ ಇಲ್ಲಿಗೆ ಬರೋದು ಗೊತ್ತಿರಲಿಲ್ಲ. 11 ಗಂಟೆಗೆ ನನಗೂ ಮಾತಾಡ್ಲಿಕ್ಕೆ ಬರ್ತದೆ. ನೀವೇನ ಈ ಸದ್ಯ ಆಕ್ರೋಶ ಐತಲ್ಲ, ನನ್ನ ಬಳಿನೂ ಅಷ್ಟೇ ಆಕ್ರೋಶ ಐತಿ. ಈಗ ತಾನೇ ನಮ್ಮ ಸಿದ್ದು ಹೆಬ್ಬಾಳ್ ಅವರು, ನಮ್ಮ ಮಡು ಸಾವುಕಾರ ಅವರು, ನಮ್ಮ ಮಹಾಂತೇಶ್ ಬೋಳಾಳ್ ಅವರು, ನಮ್ಮ ಸುರೇಶ್ ಅವರು ಬಹಳಷ್ಟು ಜನ ಮಾತಾಡಿದರು. ಆ ಸಂದರ್ಭದಲ್ಲಿ ಇಲಿ ಹುಲಿ ಬಗ್ಗೆ ಮಾತುಗಳು ಬಂದು, ಮಾನ್ಯೊಬ್ಬರು ಮಾಜಿ ಶಾಸಕರು ಅದು ಗ್ರೌಂಡಿನ್ಯಾಗ ಇಲ್ಲಿನೂ ಅಲ್ಲ, ಸುಮ್ಮನೆ ಹುಲಿ ಅಂತೀರಿ ಅಂತೇಳಿ. ಅದಕ್ಕೆ ಅದು ಹುಲಿ ಅದ ಇಲ್ಲ ಅನ್ನೋ ಕೂತ್ರಿ ಏನಂದ್ರ, ಇಷ್ಟು ಮಂದಿ ಕೂಡಿ ಮಿಣಿಜಿಯಾಗ ಏನ ಬಜಾರ್ ಬಂದ್ ಮಾಡಿ, ಪಡೆ ಬಂದ್ ಮಾಡಿ ನಿಂತಾರಲ್ಲ, ಇದೇ ಉತ್ತರ ನಿಮಗೆ, ಇಲಿ ಹೌದಾ ಅಲ್ಲ ಅಂತ. ಅದಕ್ಕೆ ಗಂಡಸದಾನ ಯತ್ನಾಳಗೌಡ. ಯಾಕಂತಂದ್ರೆ ಹಿಂಗೊಮ್ಮೆ ಹಂಗೊಮ್ಮೆ ಇಲ್ಲ, ಏನು ಮಾತಾಡೋದು ಮಾರಿ ಮ್ಯಾಗ ಮಾತಾಡ್ತಾರ. ಅದಕ್ಕ ಇನ್ನೊಂದು ಚಾಲೆಂಜ್ ಅನ್ನ ಮಾಜಿ ಶಾಸಕರಾದ ನಡಹಳ್ಳಿ ಅವ್ರು ಹೇಳಿ, ನಾ ಇದನ್ನ ಹೇಳಬಾರ್ದಾಗಿತ್ತು, ಆದ್ರೆ ನಮ್ಮ ಕುಂತಂತವ್ರಿಗೆ ಇದನ್ನ ಹೇಳಲೇಬೇಕಾಗ್ಯದ. ಏನಂದಾರ ಅಂದ್ರ, ಇಷ್ಟು ದಿವಸ ನೀ ಪಕ್ಷದಾಗಿದ್ದಿ, ನಿನ್ನ ತಾಕತ್ತಿದ್ರೆ 1 ಲಕ್ಷ ಮಂದಿ ಸೇರಿಸಿ ನೀನು ತೋರ್ಸು ಅಂತ ಹೇಳಿದಿ. ಬಹಳ ಸಲ ಲಕ್ಷ ಮಂದಿನ ಕೂಡಿಸಿದ್ದು ಯತ್ನಾಳ್ ನೋಡೋ ಉದಾಹರಣೆಗಳು ಸಾಕಷ್ಟು ಅದಾವ, ನೀ ತೆಗೆದು ನೋಡ್ಬೇಕಂತ ಹಿಂದಿಂದ. ಆದ್ರೆ ಇವತ್ತೇನ್ ನೀನು ಚಾಲೆಂಜ್ ಕೊಟ್ಟಿರಲ್ಲ, ನಾವು ಖಂಡಿತವಾಗ್ಲೂ 1 ಲಕ್ಷ ಮಂದಿನ ತಲೆ ಎಣಿಸ್ಕೊಂಡು ಹೋಗಾಕತ್ತಿ ಬಂತು, ಅದನ್ನ ಮಾಡ್ತೀವಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ತೇರು ಈಗ ಸಾಗಾಕ್ಯದ.
ನಂತರ ಮಾತನಾಡಿದ ಮುಖಂಡ ಮಡು ಸಾಹುಕಾರ ಬಿರಾದರ, ಯತ್ನಾಳರ ಕುರಿತು ಮಾತನಾಡುವಷ್ಟು ಯೋಗ್ಯತೆ ಅವರಿಗಿಲ್ಲ. ಯತ್ನಾಳ ಗೌಡರು ಈ ರಾಜ್ಯ ಕಂಡ ಧೀಮಂತ ನಾಯಕ ಎಂಬುದು ಎಲ್ಲರಿಗೂ ಗೊತ್ತು. ಹಿಂದುತ್ವವನ್ನೇ ಉಸಿರಾಗಿಸಿಕೊಂಡಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹಿಂದೂಗಳ ಸಂಕಷ್ಟದಲ್ಲಿದ್ದಾಗ ಧೈರ್ಯ ತುಂಬುವ ಜೊತೆಗೆ ಅವರ ನೆರವಿಗೆ ನಿಲ್ತಾರೆ. ಅವರ ಉಚ್ಚಾಟನೆ ಹಿಂದುತ್ವವನ್ನೇ ಪಕ್ಷದಿಂದ ಹೊರಗೆ ಹಾಕಿದಂತಾಗಿದೆ. ಬಿಜೆಪಿಯ ವರಿಷ್ಠರು, ರಾಜ್ಯದ ಅಧ್ಯಕ್ಷರು, ಹಿರಿಯರು ಈ ನಿರ್ಧಾರದ ಕುರಿತು ಮರುಪರಿಶೀಲನೆ ನಡೆಸಬೇಕು. ಇಲ್ಲದಿದ್ದರೆ ಲಕ್ಷಾಂತರ ಕಾರ್ಯಕರ್ತರು ಬೀದಿಗಿಳಿದು ಉಗ್ರ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿ ಎಚ್ಚರಿಕೆಯನ್ನ ನೀಡಿದ್ರು.
ಬೋಲೋ ಭಾರತ್ ಮಾತಾ ಕಿ! ಬಸವಗೌಡ ಪಾಟೀಲ್ ಅವರಿಗೆ. ಪ್ರಪ್ರಥಮವಾಗಿ ಜಗದ್ಗುರು ಮೃತ್ಯುಂಜಯ ಮಹಾಸ್ವಾಮಿಯವರ ಪಾದಕಮಲಗಳಿಗೆ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಬಸವನಗೌಡ ಪಾಟೀಲ್ ಅವರು ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಿರುವ ಕುರಿತು ಇವತ್ತ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಜಿಲ್ಲಾ ಪಂಚಾಯತ್ ಸದಸ್ಯರು, ಬಿಜೆಪಿಯ ಮುಖಂಡರು ಆದಂತಹ ಪ್ರಭು ದೇಸಾಯಿ ಅವರೇ, ನನ್ನ ಆತ್ಮೀಯ ಸೋದರರಾದಂತಹ ಸುರೇಶ್ ಹಜೇರಿ ಅವರೇ, ಇಲ್ಲಿ ಕೂಡಿದಂತ ಯಾವತ್ತು ಮಿಣಜಗಿ ಗ್ರಾಮದ ಗುರು ಹಿರಿಯರೇ, ಅಣ್ಣ ತಮ್ಮಂದಿರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. अभी पिक्चर बाकी है, अभी टाइटल शुरू हुआ, अभी पिक्चर बहुत बाकी है. ಇವತ್ತಿನ ಈ ಕರ್ನಾಟಕದಲ್ಲಿ ಕೇಸರಿ ಶಾಲು ಏನಾದ್ರೂ ಉಳಿಬೇಕಾದ್ರ ಆ ಹಿಂದೂ ಹುಲಿ ಕಾರಣ ಅಂತ ಹೇಳ್ತಾರೆ. ಇದನ್ನ ಉಳಿಸಾಕ ನಾನು ಅಂತ ಗಣಮಕ್ಕಳು ಹೋರಾಟ ಮಾಡಿ ಮೂಲೆ ಗುಂಪಾಗ್ಯಾರ. ಆದ್ರೆ ಇದು ಇವತ್ತಿನವರೆಗೂ ಅಜರಾಮರಾಗಿ ಉಳಿದಾದಂದ್ರ ಆ ಹುಲಿ ಐತಂತ ನಾನು ನಿಮಗೆ ಹೆಮ್ಮೆಯಿಂದ ಹೇಳ್ತೇನೆ ಬಂಧುಗಳೇ. ಇವತ್ತ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಿರಲ್ಲ ನೀವು. ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ಮತಕ್ಷೇತ್ರದಲ್ಲಿ ಯತ್ನಾಳ್ ಗೌಡರಿಗೆ ಒಂದು ತವರು ಮನೆ ಐತಿ ಮಿಣಜಿಗೆ ಅನ್ನೋದು ಮರ್ತು ಬಿಟ್ಟಿರಿ ನೀವು. ತವರ ಮನೆ ಬಿಜಾಪುರ ಜಿಲ್ಲೆಯಲ್ಲಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ಬಸನಗೌಡರ ತವರು ಮನೆ ಯಾವುದಾದ್ರೂ ಇದ್ರೆ ಅದು ಮಿಣಜಿಗೆ ಅಂತ ಹೆಮ್ಮೆಯಿಂದ ಹೇಳ್ತೀನಿ ಬಂಧುಗಳೇ. ಇಂಥ ಒಬ್ಬ ನಾಯಕನ ವಿರುದ್ಧ ನೀವು ಟೀಕೆ ಟಿಪ್ಪಣಿಯನ್ನು ಮಾಡುವ ಮುನ್ನ ವಿಚಾರ ಮಾಡಬೇಕು. ನಾಲಿಗಿದೆ ಅಂತ ಏನೇನೋ ಮಾತಾಡುವಂತ.
ಇನ್ನು ಪುರಸಭೆ ಮಾಜಿ ಸದಸ್ಯ ಸುರೇಶ್ ಹಜೇರಿ, ಮಹಾಂತೇಶ್ ಮುರಾಳ, ಗುರಪ್ಪಗೌಡ ಪಾಟೀಲ, ಸಿದ್ದು ಹೆಬ್ಬಾಳ ಮಾತನಾಡಿ ಯತ್ನಾಳರ ಉಚ್ಚಾಟನೆಯನ್ನ ಉಗ್ರವಾಗಿ ಖಂಡಿಸಿದರು. ಪ್ರತಿಭಟನಾ ಮೆರವಣಿಗೆಯಲ್ಲಿ ಯತ್ನಾಳರ ಅಭಿಮಾನಿಗಳಾದ ದೇವೇಂದ್ರ ವಾಲೀಕರ, ಅರವಿಂದ ಕಾಶಿನಕುಂಟಿ, ಶರಣು ಬಾಗೇವಾಡಿ, ಮಲ್ಲನಗೌಡ ಬಿರಾದರ, ಪುನೀತಗೌಡ ಬಿರಾದರ, ಶ್ರೀಶೈಲ ಹಡಪದ, ಕೆಎ ಪಾಟೀಲ, ಬಸನಗೌಡ ಬಿರಾದರ, ಏರಯ್ಯ ಹಿರೇಮಠ, ಪ್ರಭುಗೌಡ ಪಾಟೀಲ ಬಳಗನೂರ, ತಾಳಿಕೋಟಿ ಬಳಗನೂರ, ಮಡಿಕೇಶ್ವರ, ಕುಂಟೋಜಿ, ಹಿರೂರ ಹಾಗೂ ಕೂಚಬಾಳ ಗ್ರಾಮಗಳ ಯತ್ನಾಳ ಅಭಿಮಾನಿಗಳು ಭಾಗವಹಿಸಿದ್ರು.
ಒಬ್ಬ ನಾಯಕ ಈ ಸಮಸ್ತ ಹಿಂದೂಗಳಿಗೆ ನಾಯಕ ಆಗ್ಯಾನಂದ್ರೆ ನಮಗೆ ಹೆಮ್ಮೆ, ನಮ್ಮ ಸಮಾಜದ ಹೆಮ್ಮೆ. ನೀವನ್ನ ನಿಮ್ಮ ಸಮಾಜ ಎಷ್ಟು ಒಪ್ಕೊಂಡಿತ್ತು ಅನ್ನೋದು ಹೇಳ್ರಿ, ಅದಕ್ಕೆ ಗೊತ್ತಿರಲಿಲ್ಲ ನಿಮ್ ತಾಕ. ನಾವು ಇಷ್ಟು ದಿವಸ ಯಾಕೆ ಮಾತಾಡಿಲ್ಲ ಅಂದ್ರೆ ನಾವು ಬಿಜೆಪಿ ಆಗಿದ್ವಿ, ಅದಕ್ಕೆ ನಿಮ್ ಬಗ್ಗೆ ಮಾತಾಡಿಲ್ಲ. ನಾವು ಈಗ ಯಾಕೆ ಮಾತಾಡಕತ್ತೇವೆ? ನಾವು ಕೀಲ್ ಬಿಚ್ಚಿರ್ಕತ್ತೀವಿ, ನಾವು ರಾಜೀನಾಮೆ ಕೊಟ್ಟು ಬಿಟ್ಟಿವಿ. ಆದ್ರ ಅದನ್ನ ಅಂಗೀಕಾರ ಮಾಡ್ಬೇಕಲ್ಲ, ಅಂಗೀಕಾರ ಮಾಡ್ರಿ. ಇಲ್ಲ ಅಂದ್ರ ಯತ್ನಾಳ್ ಅಭಿಮಾನಿಗಳು ಯಾರಾದ್ರೂ ಅವ್ರನ್ನೆಲ್ಲ ನೀವು ತೆಗೀರಿ, ತೆಗಿ ತಾಕತ್ತರ ತೋರಿಸ್ರಿ, ಇಲ್ಲ ಹೊಳ್ಳಿ ಗೌಡ್ರನ್ ತಗೊಂಡ್ರೆ ತಾಕತ್ ತೋರಿಸ್ರಿ. ಎರಡು ನಿಮ್ ತಾಕಿಲ್ಲ, ಎರಡು ನಿಮ್ ತಾಕಿಲ್ಲ. ಅದಕ್ಕ ನಾನ್ ನೇರವಾಗಿ ಹೇಳ್ತೀನಿ, ಭಾರತೀಯ ಜನತಾ ಪಾರ್ಟಿ ತಾಕ ಏನ್ರ ಹಿಂದುತ್ವ ಅಂತೇಳಿ ನೀವೇನ್ರ ಇಲ್ಲಿ ತನಕ ಏನು ಭಾಷಣ ಬೇಕು ಅಂತ ಬಂದಿರಲ್ಲ, ಯತ್ನಾಳ್ ಗೌಡ್ರನ್ ತಗೊಂಡ್ರ ನಿಮಗ ಉಳಗಾಲ ಐತಿ. ಇಲ್ಲ ಅಂದ್ರೆ ಯತ್ನಾಳ್ ಗೌಡ್ರ ಯಾವಾಗ ತೆಗೆದ್ರ ಅವಾಗ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ಅಳಗಾಲ ಶುರು ಆಗೈತೆ ಅಂತ ಹೇಳಿ ನಾನು ಯಾಕೆ ಮಾಡಿ ಮುಗಿಸ್ತೀನಿ. ಧನ್ಯವಾದ.
ಪಾಟೀಲ್ ಅವರು, ಪೊಲೀಸ್ ಸಿಬ್ಬಂದಿಯವರು ಬಿಎಸ್ಐ ಇಲ್ಲ, PSI ಅವರು
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.